ಯಾಕೆ ನನ್ನ ಕಣ್ಣಿಗೆ ಬಿದ್ರು ಅಂತ ಅದನ್ನೇ ಹೇಳ್ತೀನಿ. ಧರ್ಮಸ್ಥಳದ ಇಷ್ಟು ದೊಡ್ಡ ಹತ್ಯಾಕಾಂಡ ನಡೀತಾ ಇರ್ಬೇಕಾರೆ, ಜನ ಎಲ್ಲ ಬೇಜಾರಾಗಿರ್ಬೇಕಾರೆ ಈ ವ್ಯಕ್ತಿ ಒಂದು ಕೆಲಸ ಮಾಡ್ತಾರೆ. ತಮ್ಮ 97ನೇ ಬುಕ್ ಅನ್ನ ಇವತ್ತು ರಿಲೀಸ್ ಮಾಡಿಸ್ತಾ ಇದ್ದಾರೆ. ಯಾರ್ಯಾರು ಇರ್ಬೋದು ಹೇಳಿ ಎಷ್ಟು? ಬಸವರಾಜ್ ಬೊಮ್ಮಾಯಿ, ನಮ್ಮ ಬೆಳ್ಳಿ ಬಸವರಾಜ್ ಬೊಮ್ಮಾಯಿ ಕೈ ಬೈ ಅವರಿರ್ತಾರೆ. ಜೊತೆಯಲ್ಲಿ ಭೈರಪ್ಪನವರು, ಇನ್ನೊಬ್ರು ಶಾಕಿಂಗು ಧರ್ಮಸ್ಥಳದ ವೀರೇಂದ್ರ ಜೈನ್ ಅಲಿಯಾಸ್ ವೀರೇಂದ್ರ ಹೆಗ್ಗಡೆ ಅವರು, ಅವರ ಕೈಯಲ್ಲಿ ಈ ವ್ಯಕ್ತಿ ಇವತ್ತು ಬುಕ್ ಅನ್ನ ರಿಲೀಸ್ ಮಾಡ್ತಾ ಇದ್ದಾರೆ. ನಮ್ ಪ್ರಶ್ನೆ ಏನಪ್ಪಾ ಅಂತಂದ್ರೆ, ಪಟ್ಟಣ ಹತ್ತಿ ಉರಿಬೇಕಾದ್ರೆ ಶೆಟ್ಟಿ ಮಲ್ಕಂಡೆ ಇದ್ದಂತೆ. ಕರ್ನಾಟಕದಲ್ಲಿ ಅತ್ಯಾಚಾರ, ಒಬ್ಬ ಜರ್ನಲಿಸ್ಟ್ ಆಗಿ ಸಾಮಾಜಿಕ ಜವಾಬ್ದಾರಿ ಇರಬೇಕಾದಂತ ವಿಶ್ವೇಶ್ವರಯ್ಯ ಭಟ್ರು. ನಮಸ್ಕಾರ ಕರ್ನಾಟಕ. ಈ ಧರ್ಮಸ್ಥಳದ ಹತ್ಯಾಕಾಂಡ, ಕಿಡ್ನಾಪ್, ಅತ್ಯಾಚಾರ, ಗ್ಯಾಂಗ್ ರೇಪ್, ಕೊಲೆ ಮತ್ತು ಅಕ್ರಮವಾಗಿ ಸಮಾಧಿ ಮಾಡಿರುವ ಈ ಹೆಣಗಳ ವಿಚಾರವಾಗಿ ಬಗೆದಷ್ಟು ಆಳಕ್ಕೆ ಹೋಗ್ತಾ ಇದೆ. ಈ ಧರ್ಮಸ್ಥಳದ ಹತ್ಯಾಕಾಂಡಕ್ಕೆ ಸಂಬಂಧಪಟ್ಟಂಗೆ 99% ಕರ್ನಾಟಕ ಇದರ ತನಿಖೆ ಆಗಬೇಕು, ತಪ್ಪು ಮಾಡಿದವ್ರಿಗೆ ಶಿಕ್ಷೆ ಆಗಬೇಕು ಅಂತ ಹೋರಾಟ ಮಾಡ್ತಾ ಇದ್ರೆ, 1% ಏನಾದ್ರು ಮಾಡ್ಕೊಳ್ಳಿ, ನಾವು ಬ್ಲೈಂಡಾಗಿ ಆರೋಪಿಗಳಿಗೆ ನಾವು ಸಪೋರ್ಟ್ ಮಾಡೋದು ಅಂತ ಹೇಳಿ, ಫಾರ್ ಎಕ್ಸಾಂಪಲ್ ಪವರ್ ಟಿವಿಯ ಆ ವ್ಯಕ್ತಿ ಇದು ಪವರ್ ಪ್ರೆಸೆಂಟೇಷನ್ ನೋಡಿದ್ರಲ್ಲ. ಎರಡನೇದಾಗಿ ಕಿರಿಕ್ ಕೀರ್ತಿ, ಅವನು ಯಾರೋ ವಸಂತ್ ಗಿಳಿಯಾರೋ. ಈಗ ಆ ಗುಂಪಿಗೆ ಸೇರುವಂತ ವ್ಯಕ್ತಿ ಒನ್ಸ್ ಅಗೇನ್ ಬೇರೆ ಯಾರೂ ಅಲ್ಲ, ಕರ್ನಾಟಕದ ತುಂಬಾ ದೊಡ್ಡ ಖ್ಯಾತಿಯ, ಮನ್ಮನೆ ಪೇಪರ್ ಓಪನ್ ಮಾಡಿದ್ರು ಪ್ರೈಮ್ ಮಿನಿಸ್ಟ್ರು ಮತ್ತೆ ಸಿಎಂ ಜೊತೆನೆ ತಮ್ಮನ್ನ ಜಾಸ್ತಿ ಗುರ್ಸ್ಕೊಂಡಿರುವಂತ ವ್ಯಕ್ತಿ ಅಂತಂದ್ರೆ, can you guess ಯಾರಿರ್ಬೋದು? ನಾನು ಯಾರ ಬಗ್ಗೆ ಮಾತಾಡ್ಕೊಂಡಿದ್ದೀನಿ ಅಂತ? ಡೆಫಿನೆಟ್ಲಿ ವಿಶ್ವವಾಣಿ ಪತ್ರಿಕೆಯ ವಿಶ್ವೇಶ್ವರಯ್ಯ ಭಟ್ ಅವರ ಬಗ್ಗೆ ಇವತ್ತು ಮಾತಾಡಲೇಬೇಕು. ಯಾಕೆ ಮಾತಾಡಲೇಬೇಕು ಅಂತ, ಆಮೇಲೆ ಎಷ್ಟೋ ಜನಕ್ಕೆ ಈ ಭಟ್ರು ಗೊತ್ತಿಲ್ಲ. ಭಟ್ರನ್ನ ಸ್ವಲ್ಪ ಪರಿಚಯ ಮಾಡ್ಕೊಡೋಣ. ಓಕೆ, ನೋಡಿ, ಇವರೇ ನಮ್ಮ ವಿಶ್ವವಾಣಿಯ ವಿಶ್ವೇಶ್ವರಯ್ಯ ಭಟ್ರು. ಏನಕ್ಕೆ ಇವ್ರ ವಿಚಾರ ಯಾಕೆ ಇಲ್ಲಿ ಬಂತು ಅಂತಂದ್ರೆ, ಅಲ್ಲಿ just show you bigger photo.
ಇವರೇ ನಮ್ಮ ನಿಮ್ಮ ನೆಚ್ಚಿನ, ಓಕೆ, ವಿಶ್ವವಾಣಿ ಪತ್ರಿಕೆಯ ವಿಶ್ವೇಶ್ವರಯ್ಯ ಭಟ್. ಇವ್ರ ಬಗ್ಗೆ ಹೆಚ್ಚಾಗಿ ಹೇಳಬೇಕು ಅಂದ್ರೆ, he was born in Uttara Kannada. ಉತ್ತರ ಕನ್ನಡದಲ್ಲಿ 1966ರಲ್ಲಿ ಜನಿಸ್ತಾರೆ. ಅನಂತ್ ಕುಮಾರ್ ಹೆಗಡೆ, ಅನಂತ್ ಕುಮಾರ್ ಹತ್ರ PA ಆಗಿ ಕೆಲಸ ಮಾಡ್ತಾ ಇದ್ರು. ಜರ್ನಲಿಸಂ ಇವ್ರ ಬ್ಯಾಕ್ ಗ್ರೌಂಡು. ಸಡನ್ ಆಗಿ from a reporter, ground reporter ಇಂದ ಸಡನ್ ಆಗಿ ಚೀಫ್ ಎಡಿಟರ್ ಟೇಬಲ್ ಲೆವೆಲ್ಗೆ ಹೋದ್ರು ಅಂತ ಹೇಳ್ತಾರೆ. ಇವ್ರ ಬಗ್ಗೆ ಮಾತಾಡಕ್ಕೇನೂ ಇಲ್ಲ, ಬಟ್ ಆದ್ರೂ ಮಾತಾಡಲೇಬೇಕು. ಯಾಕೆ ಅಂತಂದ್ರೆ, ಅಂತ ಉತ್ತರ ಕನ್ನಡದಿಂದ ಬಂದು ಬೆಂಗಳೂರಲ್ಲಿ ಐಷಾರಾಮಿ ಮನೆ ಕಟ್ಕೊಂಡು ಒಂದು ಐಷಾರಾಮಿ ಜೀವನವನ್ನ ನಡೆಸ್ತಾ ಇರುವಂತ ಕೆಲವೇ ಕೆಲವು ಪತ್ರಕರ್ತರಲ್ಲಿ, ಅದರಲ್ಲಿ ಬೆರಳೆಣಿಕೆ ಅಂತ ಹೇಳ್ಬೋದು, ಬೆರಳೆಣಿಕೆ ಪತ್ರಕರ್ತರಲ್ಲಿ ಇವರು ಕೂಡ ಒಬ್ರು. ಐಷಾರಾಮಿ ಏನಂದ್ರೆ ಯಾವ ಮಟ್ಟಕ್ಕೆ ಅಂತಂದ್ರೆ, ನನಗೆ ಯಾರೋ ಹೇಳಿದ್ದು, ಒಂದು ತಿಂಗಳಲ್ಲಿ ಹೆಚ್ಚು ಕಡಿಮೆ I think 15ರಿಂದ 20 ದಿವಸ ಫಾರಿನ್ ಅಲ್ಲೇ ಇರ್ತಾರೆ. ಯಾರೋ ನಮ್ಮ ವಿಶ್ವೇಶ್ವರಯ್ಯ ಭಟ್ರು. ಇರ್ಲಿ, ಸಂತೋಷ. ನಮ್ಗೇನಂತಂದ್ರೆ, ಒಂದು ಸಮಯದಲ್ಲಿ ಕಂಕಲ್ಗೆ ಬ್ಯಾಗ್ ತಗಲಾಕೊಂಡು ಹವಾಯಿ ಚಪ್ಪಲಿ ಹಾಕೊಂಡು ಓಡಾಡ್ತಾ ಇದ್ದಂತ ರಿಪೋರ್ಟರ್ಗಳಲ್ಲಿ ಬೆಳಗ್ಗೆ ಎದ್ರೆ ಫಾರಿನ್ ಟ್ರಿಪ್ಪು, ಫಾರಿನ್ ಡ್ರೆಸ್ಸು ಹಾಕೊಂಡು ಒಂದು ದೊಡ್ಡ ರಾಜಕೀಯ ನೆಟ್ವರ್ಕ್ ಅನ್ನೇ ಈ ವ್ಯಕ್ತಿ ಕ್ರಿಯೇಟ್ ಮಾಡ್ಕೊಂಡು ಇಟ್ಕೊಂಡಿದ್ದಾರೆ. ಇವರ ನೆಟ್ವರ್ಕ್ ಅಲ್ಲಿ ಇಲ್ಲದಂತ ರಾಜಕಾರಣಿಗಳೇ ಇಲ್ಲ. ಮೊನ್ನೆ ಸಿದ್ದರಾಮಯ್ಯ ಸಿಎಂ ಆದ್ಮೇಲೆ ಇವ್ರಿಗೆ ಮೈಗೆ ಹುಷಾರಿಲ್ಲ ಅಂತಂದ್ರೆ ಸಿಎಂ ಸಹ ಭೇಟಿ ಕೊಟ್ರು. ಅಂದ್ರೆ ಒಳ್ಳೆ ವ್ಯವಹಾರಿಕ ಜ್ಞಾನ ಇದೆ. 2016ರಲ್ಲಿ ಇವರೊಂದು ವಿಶ್ವವಾಣಿ ಅಂತ ಒಂದು ಪತ್ರಿಕೆಯನ್ನು ತೆರೆಯುತ್ತಾರೆ. ಏನ್ ತೆರೀತಾರೆ? ಒಂದು ವಿಶ್ವವಾಣಿ ಅಂತ ಒಂದು ಪತ್ರಿಕೆಯನ್ನು ಸಹ ಇವರು ತೆರೀತಾರೆ. ಬಟ್ ಪ್ರಶ್ನೆ ಏನಪ್ಪ ಅಂತಂದ್ರೆ, ಪ್ರಜಾವಾಣಿ ಹೆಚ್ಚು ಕಮ್ಮಿ ನಿಮ್ಗೆ ಬೇರೆ ಪತ್ರಿಕೆ ಎಲ್ಲ ಓದಿರ್ಬೇಕು. ಪ್ರಜಾವಾಣಿ ಹೆಚ್ಚು ಕಡಿಮೆ 75 ವರ್ಷದಿಂದ ಇದೆ. ಸಂಯುಕ್ತ ಕರ್ನಾಟಕ 1921, ಅಂದ್ರೆ ಸಂಯುಕ್ತ ಕರ್ನಾಟಕ ಪ್ರಿಯರ್ ಟು ಇಂಡಿಪೆಂಡೆನ್ಸ್, ಅಂದ್ರೆ ಹೆಚ್ಚು ಕಡಿಮೆ 120 ವರ್ಷ ಹಳೇದು ಸಂಯುಕ್ತ ಕರ್ನಾಟಕ. ಬ್ರಿಟಿಷ್ ಟೈಮಿಂದ ಸಂಯುಕ್ತ ಕರ್ನಾಟಕ ಇದೆ. ಕನ್ನಡ ಪ್ರಭ 1967ರಲ್ಲಿ ಪ್ರಕಟ ಆಗುತ್ತೆ. ಈ ಸದ್ಯಕ್ಕೆ ರಾಜೀವ್ ಚಂದ್ರಶೇಖರ್ ಅದಕ್ಕೆ ಇದು ಉದಯವಾಣಿ ಇದೆ. ಬಟ್ ವಿಶ್ವೇಶ್ವರಯ್ಯ ಭಟ್ ಅವ್ರದ್ದು ಅಂತ 100 ವರ್ಷ, 120 ವರ್ಷ, 150 ವರ್ಷ ಏನೂ ಆಗಿಲ್ಲ. ಕೇವಲ 2016ರಲ್ಲಿ ಈ ವಿಶ್ವೇಶ್ವರಯ್ಯ ಭಟ್ರು, ಓಕೆ, ವಿಶ್ವೇಶ್ವರಯ್ಯ ಭಟ್ರು I think, ಒಂದ್ ಸೆಕೆಂಡ್, ಒಂದ್ ಸೆಕೆಂಡ್. ಒಂದು ವಿಶ್ವವಾಣಿ ಅಂತ ಒಂದು ಪತ್ರಿಕೆಯನ್ನು ಓಪನ್ ಮಾಡ್ತಾರೆ. ನೋಡಿ, ಇಲ್ಲೇ ಇದೆ. ಇವರೇ ವಿಶ್ವೇಶ್ವರ ಭಟ್ರು. ಇವರ ಪತ್ರಿಕೆ ವಿಶ್ವವಾಣಿ ನೋಡಿ, ಇಲ್ಲೇ ಇದೆ. ಈ ಪತ್ರಿಕೆಯನ್ನ ಓಪನ್ ಮಾಡ್ತಾರೆ. Is quite famous. ತುಂಬಾ ಫೇಮಸ್ ಆಗಿರುವಂತ ವ್ಯಕ್ತಿಗಳಲ್ಲಿ ಇವರು ಕೂಡ ಒಬ್ರು. ಆ ಬಡ ರಿಪೋರ್ಟ್ರು, ಹವಾಯಿ ಚಪ್ಪಲಿ ರಿಪೋರ್ಟರ್ ಅಲ್ಲ, ಹವಾಯಿ ಚಪ್ಪಲಿ ರಿಪೋರ್ಟ್ರು ಹಳೆ ಕಾಲದಲ್ಲಿ. ಬಟ್ ಇವರು ಒಂದು modernise hi-fi, I think, ಒಬ್ಬ ಜರ್ನಲಿಸಂ ಫೀಲ್ಡ್ ಅಲ್ಲಿ ಒಬ್ಬ ಮಾಡರ್ನೈಸ್ ಹೈಫೈ ಜೀವನವನ್ನು ನಡೆಸ್ತಾ ಇರುವಂತ ವ್ಯಕ್ತಿ ಅಂತ ಹೇಳಬಹುದು. ಸಂತೋಷ, ಏನ್ ಸಮಸ್ಯೆ ಇಲ್ಲ. The biggest question ಏನು ಅಂತಂದ್ರೆ, the biggest question ಏನು ಅಂತಂದ್ರೆ, 2017ರಲ್ಲಿ ಇವರು ತಮ್ಮ ವಿಶ್ವವಾಣಿ ಪತ್ರಿಕೆಯನ್ನ ತಗೊಂಡ್ಬರ್ತಾರೆ. 100 ವರ್ಷ, 120 ವರ್ಷ ಹಳೇದು ಸಂಯುಕ್ತ ಕರ್ನಾಟಕ, 75 ವರ್ಷ ಹಳೇದು ಪ್ರಜಾವಾಣಿ. ಓಕೆ, ಕನ್ನಡ ಪ್ರಭ 1967ರಲ್ಲಿ ಆಗಿದ್ದು. ಬಟ್ ಆದ್ರೆ ಇವರೆಲ್ಲರನ್ನೂ ಮೀರಿಸಿ ಇವರ ನೆಟ್ವರ್ಕ್, ಇವರ influence, is a political influencer. ಯಾರು ಬೇಕು? ಸಿಎಂ ಬೇಕಾ ನಿಮ್ಗೆ? ಏನಾದ್ರು ಕೆಲಸ ಆಗ್ಬೇಕಾ? He is so influential. But ಪ್ರಶ್ನೆ ಏನಪ್ಪಾ ಅಂತಂದ್ರೆ, ಇವ್ರ ಮೇಲೆ ಒಂದಷ್ಟು ಆರೋಪಗಳಿದೆ. ಏನು ಅಂತಂದ್ರೆ, ಈ ವಿಶ್ವವಾಣಿ ಪತ್ರಿಕೆದು ಅಷ್ಟು ಸರ್ಕ್ಯುಲೇಷನ್ ಇಲ್ಲ, ಇವ್ರು ಹೇಳ್ಕೊಂಡಷ್ಟು ಇಡೀ ರಾಜ್ಯದಲ್ಲಿ ಸರ್ಕ್ಯುಲೇಷನ್ ಇಲ್ಲ, ಇವ್ರ ಪತ್ರಿಕೆನ ಯಾರು ಓದಲ್ಲ, ಇವರು ಸುಮ್ಮನೆ ಟೈಮ್ ಪಾಸ್ ಇರ್ಲಿ ಅಂತ ಈ ವಿಶ್ವವಾಣಿಯನ್ನ ಓಡಿಸ್ತಾ ಇದ್ದಾರೆ, ಜಸ್ಟ್ because journalism background ಇಂದ ಬಂದಂತವ್ರು. ಆಮೇಲೆ ಈ ವ್ಯಕ್ತಿನಲ್ಲಿ ಇನ್ನೊಂದು ತುಂಬಾ ಆಶ್ಚರ್ಯ ಆದಂತ ವ್ಯಕ್ತಿ ಅಂತಂದ್ರೆ, ಒಬ್ಬ ಜರ್ನಲಿಸ್ಟ್ ಅಂತಂದ್ರೆ 24 ಗಂಟೆ ದಮ್ಗೆ ಮಾಡ್ಕೊಂಡು ಫುಲ್ಲು ತಲೆ ಎಲ್ಲ ಕೆಡಿಸ್ಕೊಂಡಿರ್ತಾರೆ. ಇವ್ರು ಎಷ್ಟು ಆರಾಮಾಗಿದ್ದಾರೆ ಅಂತಂದ್ರೆ, 100ಕ್ಕೂ ಹೆಚ್ಚು ದೇಶಗಳನ್ನು ಸುತ್ತಾಡಿದ್ದಾರೆ. ನನಗೆ ಐಡಿಯಾ, ನನಗೆ ಡೌಟ್ ಏನು ಅಂತಂದ್ರೆ, ಈ ಕಡೆ ಜರ್ನಲಿಸಂ ಮಾಡ್ತಾ ಇದ್ರ ಅಥವಾ ದೇಶಗಳನ್ನ ಸುತ್ತೋಡ್ತಾ ಇದ್ರ ಅಂತ. ಓಕೆ, ಈ ಕಡೆ ಜರ್ನಲಿಸಂ ಮಾಡ್ಕೊಂಡು ದೇಶ ಸುತ್ತರು ಅನ್ಕೊಳ್ಳೋಣ. ಜರ್ನಲಿಸಂ ಮಾಡ್ಕೊಂಡು ದೇಶ ಸುತ್ಕೊಂಡು 97 ಬುಕ್ ಕೃತಿಗಳನ್ನ ಪಬ್ಲಿಷ್ ಮಾಡಿದ್ದಾರೆ. Is it possible? Visvesvaraya ಭಟ್ರು ಸೂಪರ್ ಹ್ಯೂಮನ್? ಅಷ್ಟೊಂದು ಪವರ್ ಇದೆಯಾ? 100ಕ್ಕೂ ಹೆಚ್ಚು ದೇಶಗಳನ್ನ ಸುತ್ತಕೊಂಡು ಒಬ್ಬ, ನಾವೆಲ್ಲ ಸಾಮಾನ್ಯ ಕರೆಯೋದು ಬಡ ಪತ್ರಕರ್ತ ಅಂತ, ಬಟ್ ಇವರು ಆ ಬಡ ಪತ್ರಕರ್ತ ಅನ್ನೋ ಹೆಸರಿಗೆ ತೇಟ್ ಉಲ್ಟಾ, ಶ್ರೀಮಂತ ಶ್ರೀಮಂತ ಹೈಫೈ ಜರ್ನಲಿಸಮ್ ಅನ್ನೋ ಏರಿಯಾದಲ್ಲಿ ತುಂಬಾ ಹೈಫೈ. ಅವ್ರು ಹಾಕೋ ಬಟ್ಟೆ ಇಂಪೋರ್ಟೆಡ್, ಅವ್ರು ಹಾಕೋ ಕನ್ನಡಕ ಇಂಪೋರ್ಟೆಡ್, ಅವ್ರು ಹಾಕೋ ಶೂ ಇಂಪೋರ್ಟೆಡ್. ಅವ್ರ ಸಂಪಾದನೆ ಮೋಸ್ಟ್ಲಿ ತುಂಬಾ ದೊಡ್ಡ ಮಟ್ಟದಲ್ಲಿ ಇರ್ತದೆ. ಬಟ್ ಪ್ರಶ್ನೆ ಏನಪ್ಪಾ ಅಂತಂದ್ರೆ, 2016ರಲ್ಲಿ ಇವರ ವಿಶ್ವವಾಣಿಯನ್ನ ಕರ್ನಾಟಕ ಕೊಡ್ತಾರೆ. ಬಟ್ ಇಡೀ ರಾಜ್ಯದಲ್ಲಿ ಇದರ ಸರ್ಕ್ಯುಲೇಷನ್ ಆಗಬೇಕು. ಹೆಚ್ಚು ಕಡಿಮೆ ಪ್ರಜಾವಾಣಿದು 25 ಲಕ್ಷ ಪತ್ರಿಕೆಗಳು ಪ್ರತಿದಿನ ಪ್ರಿಂಟ್ ಆಗುತ್ತೆ. ಇವ್ರದ್ದು ಆ ಮಟ್ಟದಲ್ಲಿ ಇಲ್ಲೇ ಇಲ್ಲ. ಯಾರೋ ಹೇಳಿದ ಪ್ರಕಾರ ಪ್ರಜಾವಾಣಿಯ 5% ಸರ್ಕ್ಯುಲೇಷನ್ ಇಲ್ಲ. ಬಟ್ ಇವರ ಇನ್ಫ್ಲೂಯೆನ್ಸು, ಇವರ ತಾಕತ್ತು, ಇವರ ನೆಟ್ವರ್ಕ್ ಹೆಂಗಿದೆ ಅಂತಂದ್ರೆ, 120 ವರ್ಷ ಪತ್ರಿಕೆ ಮಾಡ್ಕೊಂಡ್ರು ಕೂಡ ಇವ್ರ ಮುಂದೆ ವೇಸ್ಟ್ ಅನ್ನೋ ಮಟ್ಟದಲ್ಲಿ ಈ ವಿಶ್ವೇಶ್ವರ ಭಟ್ರವರ ಇನ್ಫ್ಲೂಯೆನ್ಸ್ ಇದೆ. ನಮ್ಮ ಪ್ರಶ್ನೆ ಏನಪ್ಪಾ ಅಂತಂದ್ರೆ, ಸರ್ಕ್ಯುಲೇಷನ್ ಇಲ್ದಂತ ವಿಶ್ವವಾಣಿಗೆ ಇವರು ಸರ್ಕಾರದಿಂದ equal to Prajavani, equal to Samyukta Karnataka, equal to Sanjevani, equal to XYZ, 75 ವರ್ಷ 100 ವರ್ಷ ಇರುವಂತ ಪತ್ರಿಕೆಗಳ ಮಟ್ಟದಲ್ಲಿ ಸರ್ಕಾರದಿಂದ ಅಡ್ವರ್ಟೈಸ್ಮೆಂಟ್ ತಗೊಳ್ತಾರೆ. ಸಾಕಷ್ಟು ಅಡ್ವರ್ಟೈಸ್ಮೆಂಟ್ ಹಣ ಬರುತ್ತೆ ಸರ್ಕಾರದಿಂದ. ಬಟ್ ಇವ್ರದ್ದು ಸರ್ಕ್ಯುಲೇಷನ್ ಇಲ್ಲ. ಪ್ರತಿ ವರ್ಷ ಯಾವುದೇ ಪತ್ರಿಕೆ ಆಗಿರ್ಲಿ ABC report ಅಂತ ಕೊಡಬೇಕಾಗುತ್ತೆ. ABC report ಅಂತಂದ್ರೆ ಆಡಿಟ್ ಬ್ಯೂರೋ ಸರ್ಕ್ಯುಲೇಷನ್ ಅಂತ. ABC ಅಂತಂದ್ರೆ ಪ್ರತಿ ವರ್ಷ ವಾರ್ತಾ ಇಲಾಖೆಗೆ ಎಷ್ಟು ಸರ್ಕ್ಯುಲೇಷನ್ ಆಗಿದೆ, ಎಷ್ಟು ಸರ್ಕಾರದಿಂದ ಸ್ಪಾನ್ಸರ್ ಆಗಿದೆ, ಎಷ್ಟು ಪ್ರಿಂಟ್ ಮಾಡಿದ್ದಾರೆ, ಎಷ್ಟು ಕರೆಂಟ್ ಬಿಲ್ ಕಟ್ಟಿದ್ದಾರೆ, ಎಷ್ಟು ಕರೆಂಟ್ ಬಿಲ್ ಕಟ್ಟಿದ್ದಾರೆ, ಎಷ್ಟು ಬಣ್ಣ ತಂದಿದ್ದಾರೆ, ಎಷ್ಟು ಇಂಪೋರ್ಟ್ ಮಾಡ್ಕೊಂಡಿದ್ದಾರೆ, ಎಷ್ಟು ಪೇಪರ್ ಇಂಪೋರ್ಟ್ ಆಗಿದ್ದಾರೆ. ಈಗ ಇವ್ರು ಹೇಳೋ ಪ್ರಕಾರ ವಿಶ್ವವಾಣಿ ಯಾವ ಮಟ್ಟಕ್ಕೆ ಪ್ರೊಜೆಕ್ಟ್ ಮಾಡ್ತಾರೆ ಇವರು ಅಂತಂದ್ರೆ, ಹೆಚ್ಚು ಕಡಿಮೆ ಪ್ರಜಾವಾಣಿ 25 ಲಕ್ಷ ಸರ್ಕ್ಯುಲೇಷನ್ ಮಾಡೋ ಪ್ರಜಾವಾಣಿ, ವಿಜಯ ಕರ್ನಾಟಕ ಈ ಲೆವೆಲ್ಗೆ ಪ್ರೊಜೆಕ್ಟ್ ಮಾಡ್ಕೊಂತಾರೆ. ಮತ್ತೆ ಅವ್ರ ಓನರ್ಗಳು ಯಾವುದೇ CM ಹತ್ರ ಅವ್ರ ಹತ್ರ ಕಾಣಿಸ್ಕೊಳಲ್ಲ. ಬಟ್ ಈ ವ್ಯಕ್ತಿ ಸದಾ ತಾನು ಇನ್ಫ್ಲೂಯೆನ್ಷಿಯಲ್, ಮತ್ತೆ ಆ ವ್ಯಕ್ತಿ ಇರೋ ಜಾಗದಲ್ಲೂ ಕೂಡ ಇನ್ಫ್ಲೂಯೆನ್ಸ್ ವ್ಯಕ್ತಿಗಳ ಜೊತೆ, CM, PM ಇದೇ ರೀತಿ ವ್ಯಕ್ತಿಗಳ ಜೊತೆ ಈ ವ್ಯಕ್ತಿ ಓಡಾಡ್ತಾರೆ. ದಟ್ಸ್ ಉತ್ತರ ಕರ್ನಾಟಕದಿಂದ, ಉತ್ತರ ಕನ್ನಡದಿಂದ ಬೆಂಗಳೂರಿಗೆ ಖಾಲಿ ಕೈಯಲ್ಲಿ ಬಂದಂತ ಜರ್ನಲಿಸ್ಟ್ ವಿಶ್ವೇಶ್ವರ ಭಟ್ರು ಕಳೆದ 30 ವರ್ಷದಲ್ಲಿ ಬೆಳೆದಂತ ರೀತಿ ಇದೆಯಲ್ಲ, ಅಮೇಸಿಂಗ್. ಯಾರು ಊಹೆ ಮಾಡಕ್ಕೆ ಆಗದ್ದೇ ಇಲ್ಲ, ಆ ಮಟ್ಟಕ್ಕೆ ಬೆಳೆದಿದ್ದಾರೆ. ಅಷ್ಟು ದೇಶ ನೋಡಿದರೆ ಅವ್ರು ಹಾಕೋ ಬಟ್ಟೆ ಕೂಡ ಕ್ಲಾಸಿಕ್. ಹೇಳ್ದಲ್ಲ, ಬಡ ರಿಪೋರ್ಟರ್ ಅಂತ ಹೇಳಕ್ಕಾಗಲ್ಲ, ಬಡ ಜರ್ನಲಿಸ್ಟ್ ಅಲ್ಲ, ಶ್ರೀಮಂತರಲ್ಲಿ ಶ್ರೀಮಂತರಲ್ಲಿ ಶ್ರೀಮಂತ ಏನೋ ಒಬ್ಬ ಫೀಲ್ಡ್ ಅಲ್ಲಿ, ಈ ಜರ್ನಲಿಸಂ ಫೀಲ್ಡ್ ಅಲ್ಲಿ ಇದ್ರೆ ಅದು ನನ್ ಅದರ್ ದ್ಯಾನ್ ವಿಶ್ವೇಶ್ವರಯ್ಯ ಭಟ್. ಇವ್ರು ಯಾಕೆ ನನ್ನ ಕಣ್ಣಿಗೆ ಬಿದ್ರು ಅಂತ ಅದನ್ನೇ ಹೇಳ್ತೀನಿ. ಧರ್ಮಸ್ಥಳದ ಇಷ್ಟು ದೊಡ್ಡ ಹತ್ಯಾಕಾಂಡ ನಡೀತಾ ಇರ್ಬೇಕಾರೆ, ಜನ ಎಲ್ಲ ಬೇಜಾರಾಗಿರ್ಬೇಕಾರೆ ಈ ವ್ಯಕ್ತಿ ಒಂದ್ ಕೆಲಸ ಮಾಡ್ತಾರೆ. ತಮ್ಮ 97ನೇ ಬುಕ್ ಅನ್ನ ಇವತ್ತು ರಿಲೀಸ್ ಮಾಡಿಸ್ತಾ ಇದ್ದಾರೆ. ಯಾರ್ಯಾರು ಇರ್ಬೋದು ಹೇಳಿ ಎಷ್ಟು? ಬಸವರಾಜ್ ಬೊಮ್ಮಾಯಿ, ನಮ್ಮ ಬೆಳ್ಳಿ ಬಸವರಾಜ್ ಬೊಮ್ಮಾಯಿ ಕೈ ಬೈ ಅವರಿರ್ತಾರೆ, ಜೊತೆಯಲ್ಲಿ ಭೈರಪ್ಪನವರು. ಇನ್ನೊಬ್ರು ಶಾಕಿಂಗು, ಧರ್ಮಸ್ಥಳದ ವೀರೇಂದ್ರ ಜೈನ್ ಅಲಿಯಾಸ್ ವೀರೇಂದ್ರ ಹೆಗ್ಗಡೆ ಅವರು, ಅವರ ಕೈಯಲ್ಲಿ ಈ ವ್ಯಕ್ತಿ ಇವತ್ತು ಬುಕ್ ಅನ್ನ ರಿಲೀಸ್ ಮಾಡ್ತಾ ಇದ್ದಾರೆ. ನಮ್ ಪ್ರಶ್ನೆ ಏನಪ್ಪಾ ಅಂತಂದ್ರೆ, ಪಟ್ಟಣ ಹತ್ತಿ ಉರಿಬೇಕಾದ್ರೆ ಶೆಟ್ಟಿ ಮಲ್ಕಂಡೆ ಇದ್ದಂತೆ. ಕರ್ನಾಟಕದಲ್ಲಿ ಅತ್ಯಾಚಾರ, ಒಬ್ಬ ಜರ್ನಲಿಸ್ಟ್ ಆಗಿ ಸಾಮಾಜಿಕ ಜವಾಬ್ದಾರಿ ಇರಬೇಕಾದಂತ ವಿಶ್ವೇಶ್ವರಯ್ಯ ಭಟ್ರು, ಏ ನೀವು ಮಾಡ್ಕೊಂಡ್ರೆ ಮಾಡ್ಕೊಳ್ಳಿ, I am a different man, non different man ನೋಡ್ರಿ, ಕೇರೆ ಇಲ್ಲ. ಧರ್ಮಸ್ಥಳದ ಬೀಯಿಂಗ್ ಎ ರಿಪೋರ್ಟರ್ ಒಂದು ಸಾಮಾಜಿಕ ಜವಾಬ್ದಾರಿ ಇರಬೇಕು. ಈ ಮಣ್ಣು ಉತ್ತರ ಕನ್ನಡದಿಂದ ಬಂದು ರಾಜರಾಜೇಶ್ವರಿ ನಗರದಲ್ಲಿ ಅವ್ರ ಮನೆ ನೋಡಬೇಕು. ಯಾವ ಸಿಎಂ ಇವನ್ ಇವ್ರು ಯಾರೋ ನಮ್ಮ ಡಿ.ಕೆ. ಶಿವಕುಮಾರ್ ಕಟ್ಟಿಲ್ಲ ಅಂತ ಒಂದು ಬೃಹತ್ ಬಂಗಲೆಯನ್ನ ರಾಜರಾಜೇಶ್ವರಿ ನಗರದಲ್ಲಿ ಮನೆ ಕಟ್ಕೊಂಡಿದ್ದಾರೆ. ಬರೀ ಗೈಯಲ್ಲಿ ಬಂದಂತ, ಉತ್ತರ ಕನ್ನಡದಿಂದ ಬಂದಂತ ವಿಶ್ವೇಶ್ವರಯ್ಯ ಭಟ್ರು ಇವತ್ತು ಅವರು ಬೆಳೆದಿರೋ ರೀತಿ ಇದೆಯಲ್ಲ, ಬಟ್ ಪ್ರಶ್ನೆನಪ್ಪ ಅಂತಂದ್ರೆ ಎಷ್ಟು ನೈತಿಕತೆ, ಎಷ್ಟು ಮೊರಾಲಿಟಿ, ಎಲ್ಲ ಪ್ರಶ್ನೆ ಬಂದೇ ಬರುತ್ತೆ. ಬಟ್ ಪ್ರಶ್ನೆ ಏನಪ್ಪಾ ಅಂತಂದ್ರೆ, ಸದಾ ಸದಾ ಫಾರಿನ್ ಅಲ್ಲಿ ತಂಗುವಂತ ವಿಶ್ವೇಶ್ವರಯ್ಯ ಭಟ್ರು, ಸದಾ ಇಂಪೋರ್ಟೆಡ್ ಲೈಫ್ ನ, ಲಕ್ಸುರಿ ಲೈಫ್ ನ ಲೀವ್ ಮಾಡೋ ಭಟ್ರು ವಿಶ್ವೇಶ್ವರಯ್ಯ ಭಟ್ರು 97 ಬುಕ್ ಬರೆದಿದ್ದಾರಂತೆ. ಇಷ್ಟು ಸಮಯ ಸಿಗ್ಲಿಕ್ಕೆ ಹೇಗೆ ಸಾಧ್ಯ ಅನ್ನೋದೇ ನಮ್ಮದೊಂದು ದೊಡ್ಡ ಪ್ರಶ್ನೆ. ದಯಮಾಡಿ ವಿಶ್ವೇಶ್ವರಯ್ಯ ಭಟ್ ಅವ್ರ ಬಗ್ಗೆ ನಿಮಗೇನಾದ್ರೂ ಗೊತ್ತಿದ್ರೆ, ಪಾಸಿಟಿವ್ ನೆಗೆಟಿವ್ ಏನೇ ಇದ್ರೂ ಕೂಡ ದಯಮಾಡಿ ಅಲ್ಲಿ ಪೋಸ್ಟ್ ಮಾಡಿ. ಯಾಕಂತಂದ್ರೆ ಇದು ಸಾಮಾಜಿಕ ಆಡಿಟ್. ಯಾವ ಧರ್ಮಸ್ಥಳದ ಹತ್ಯಾಕಾಂಡವನ್ನ ನಾವೆಲ್ಲ ಬೇಜಾರು ಮಾಡಿಕೊಂಡು SIT ತನಿಖೆ ಮಾಡಲಿ ಅಂತ ಇರ್ಬೇಕಾದ್ರೆ, ಅದೇ ಸಮಯದಲ್ಲಿ ತಮ್ಮ ಬುಕ್ ವಿಶ್ವೇಶ್ವರಯ್ಯ ಭಟ್ರು ಕೋಟ್ಯಾಧೀಶರು ಅಂತ ಅನ್ಸುತ್ತೆ ನನಗೆ, ದೊಡ್ಡ ಮನ್ಸು ಅನ್ಸುತ್ತೆ ವಿಶ್ವೇಶ್ವರಯ್ಯ ಭಟ್ರಿಗೆ. ಬಟ್ ನಮ್ಮ ಪ್ರಶ್ನೆ ಏನಪ್ಪಾ ಅಂತಂದ್ರೆ, ಇಷ್ಟೆಲ್ಲ ಲಕ್ಸುರಿಯಸ್ ಲೈಫು, ಯಾರು ಇನ್ಕಮ್ ಟ್ಯಾಕ್ಸ್ ಯಾರು ನೋಟಿಸ್ ಗಿಟಿಸ್ ಏನ್ ಕೊಟ್ಟಿರಲ್ವಾ?
ಸ್ಥಳೀಯ ಸುದ್ದಿ ಸಮಾಚಾರಗಳಿಗಾಗಿ ಏಕೈಕ ಆಯ್ಕೆ Chirayu Kannada TV. ಹೊಸ ರೂಪ ಮತ್ತಷ್ಟು ಗುಣಮಟ್ಟದೊಂದಿಗೆ ನಿಮ್ಮ ಪರವಾಗಿ ನಿಮ್ಮ ಧ್ವನಿಯಾಗಿ ಬರುತ್ತಿದ್ದೇವೆ.